ನಾನು ಮೊನ್ನೆ ಮಾಡಿದ್ದು ಪಲ್ಯದ ರೊಟ್ಟಿ ಮಧ್ಯಾಹ್ನಕ್ಕೆ ಮಾಡಿದ್ದೆ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಈ ಥರ ಮಾಡ್ಕೊಂಡು ನೋಡಿ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನಾನು. ನೀವು ಎಷ್ಟು ಮಾಡ್ಕೋತೀರೋ ನೋಡಿಕೊಂಡು ಗೋಧಿ ಹಿಟ್ಟು ಸ್ವಲ್ಪ ತಗೊಳ್ಳಿ. ಅದಕ್ಕೆ ಚಿರೋಟಿ ರವೆನೂ ಜಾಸ್ತಿನೇ ಹಾಕ್ಕೊಳ್ಳಿ. ನಾನು ಗೋಧಿ ಹಿಟ್ಟು ಎಷ್ಟು ಹಾಕ್ಕೊಂಡೆ ಅದರಲ್ಲಿ ಅರ್ಧ ಚಿರೋಟಿ ರವೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಕಮ್ಮಿ ಏನು ಹಾಕೋದು ಬೇಡ ಒಬ್ಬಟ್ಟಿಗೆ ಹಾಕ್ದಂಗೆ, ಅದಕ್ಕೆ ಬೇಕಾದಷ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಸಪ್ಪೆ ಅನಿಸುತ್ತೆ. ಈ ಒಬ್ಬಟ್ಟು ಕಣಕ ಕಲಿಸ್ಕೋತೀವಲ್ವ, ಅದೇ ಥರ ಸೇಮು ಕಲಿಸ್ಕೊಂಡು ಈ ಥರ ನೀರು ಎಷ್ಟು ಬೇಕೋ ನೋಡಿಕೊಂಡು ಇಷ್ಟು ಅದಕ್ಕೆ ನೋಡಿ ಈ ಥರ ಮೆತ್ತಗಿರಬೇಕು. ರವೆ ಇರುತ್ತಲ್ಲ, ನೀರು ಹೀರ್ಕೊಳ್ಳುತ್ತೆ, ಆದ್ದರಿಂದ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೋಬೇಕು. ಈ ಥರ ಕಲಸಿ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿಟ್ಬಿಡಬೇಕು ಒಂದು ಗಂಟೆ ಟೈಮ್, ಅರ್ಧ ಗಂಟೆ ಆದರೂ ಸರಿ. ಇದಕ್ಕೆ ಪಲ್ಯಕ್ಕೆ ಅಷ್ಟರೊಳಗೆ ಪಲ್ಯ ಮಾಡ್ಕೊಳ್ಳೋಣ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಕಟ್ ಮಾಡಿ ಇಟ್ಕೋಬೇಕು ಸಣ್ಣಕ್ಕೆ. ಆಲೂಗಡ್ಡೆ ಬೇಯಿಸಿಟ್ಕೋಬೇಕು. ಬಾಣಲಿಯಲ್ಲಿ ಎಣ್ಣೆ, ಸಾಸಿವೆ, ಅಲ್ಲಿ ನೋಡಿ ಕಟ್ ಮಾಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಆದರೂ ಹಾಕ್ಕೊಳ್ಳಿ. ಹಸಿ ಕಾ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದರೂ ಚೆನ್ನಾಗಿರುತ್ತೆ. ಕೊತ್ತಂಬರಿ, ಈರುಳ್ಳಿ ಎಲ್ಲನೂ ಹಾಕಿ ಉಪ್ಪು ಹಾಕಿ ಫ್ರೈ ಮಾಡಿಬಿಡೋದು. ಆಮೇಲೆ ಅದಕ್ಕೆ ಅರಿಶಿನ ಸ್ವಲ್ಪ ಹಾಕ್ಕೋಬೇಕು. ಜೀರಿಗೆ ಪೌಡ್ರ್ ಇಷ್ಟ ಆದರೆ ಜೀರಿಗೆ ಪೌಡ್ರು ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಆಲೂಗಡ್ಡೆ ಬೇಯಿಸಿಟ್ಟಿದ್ದೀವಲ್ವ, ಒಂದು ವಿಸಿಲ್ ಜಾಸ್ತಿನೇ ಹಾಕ್ಸ್ಕೋಬೇಕು, ಸ್ವಲ್ಪ ಮೆತ್ತಗೆ ಇರಬೇಕಿದು, ಇಲ್ಲಾಂದರೆ ತೊಟ್ಟೆವಾಗ ಕಟ್ಟಾಗಿಬಿಡುತ್ತೆ. ಇಲ್ಲಿ ನೋಡಿ ಉಂಡೆ ನಾನು ಮಾಡಿದ್ದು ಇಷ್ಟೇ ನೋಡಿ, ಎಂಟು ಎಂಟು ಮಾಡಿದೆ. ಈ ಹಿಟ್ಟು ಒಂದು ಸ್ವಲ್ಪ ಉಳೀತು, ಅದನ್ನ ರೊಟ್ಟಿ ಮಾಡಿ ತೋರಿಸ್ತೀನಿ ನೋಡಿ. ಇದು ಈ ಪೇಪರ್ ಅಂಗಡೀಲಿ ಐದು ರೂಪಾಯಿ ತೊಗೋತಾರೆ ಒಂದು, ಮಾರ್ಕೆಟಲ್ಲಾದರೆ ತೂಕ ತಗೊಂಡ್ರೆ ನಮ್ಗೆ ಎರಡು ರೂಪಾಯಿ ಬೀಳುತ್ತೆ ಒಂದು. ಇರೋ ಈ ಪೇಪರ್ ಹೊಸದೇ ತಗೊಂಡೆ ಇವತ್ತು ನಾನು. ರೊಟ್ಟಿ ತೊಟ್ಟಿರೋದು ಸುತ್ತು ಸುಟ್ಟೋದಂಗಾಗಿತ್ತು, ಒಂದು ಐದಾರು ಸರಿ ಮಾಡಿದ್ದೆ, ಅದಕ್ಕೋಸ್ಕರ. ಇವಾಗ ಇದು ನೋಡಿ ಚಪಾತಿ ಹಿಟ್ಟು ತಗೋತೀವಲ್ವ, ಅಷ್ಟು ತಗೊಳ್ಳಿ. ಕಮ್ಮಿ ತಗೊಂಡ್ರೆ ನಾಲ್ಕು ಐದು ತಿಂತಾರಲ್ವ, ಅದು ಒಬ್ಬಟ್ಟಿಗೆ ತಗೊಂಡಂಗೆ ಇನ್ನೂ ಕಮ್ಮಿ ತಗೊಂಡ್ರೆ ಹೊಟ್ಟೆ ತುಂಬಲ್ಲ. ಅದರಿಂದ ಚಪಾತಿಗೆ ತಗೋತೀವಲ್ವ ಅಷ್ಟು ಉಂಡೆ ತಗೊಂಡು ಅದರಲ್ಲಿ ಇದೂ ಅಷ್ಟೇ ದೊಡ್ಡ ಉಂಡೆನೇ ಮಾಡ್ಕೊಳ್ಳಿ ಪಲ್ಯನೂ. ಈಸಿ ಆಗ್ತೊಟ್ಟು. ಇವಾಗ ಮಡಿಸ್ತೀವಲ್ಲ, ಇದನ್ನ ಉಲ್ಟಾ ಮಾಡಿ ಕೆಳಗೆ ಹಾಕಬೇಕು, ಈ ಇಟ್ಟಿರೋದು ಕೆಳಗಡೆ ಹಾಕ್ಕೋಬೇಕು. ಇಲ್ಲಿ ನೋಡಿ, ಹ್ಞೂ ಹಂಗೆ ಹಂಗೆ ಹಾಕ್ಕೊಂಡು ತೊಟ್ಟಿದ್ರೆ ಕಟ್ಟಾಗ್ದಿರ ಬರುತ್ತೆ. ಆ ಪ್ಲ್ಯಾಸ್ಟಿಕ್ದು ಪೇಪರ್ ಒಂದು ಫುಡ್ ಗ್ರೇಡ್ ಇರೋದು ತಗೊಂಡು ಮೇಲೆ ಇಟ್ಕೊಂಡು ಹಿಂಗೆ ತೊಟ್ಕೊಂಬಿಡಿ. ಸೇಮ್ ಒಬ್ಬಟ್ಟು ಹೆಂಗೆ ತೊಟ್ತೀವೋ ಅಷ್ಟೇ ಹಂಗೆ ತೊಟ್ಕೊಳ್ಳಿ. ತೆಳ್ಳಗಾದರೂ ತೊಟ್ಟಿ, ತೆಳ್ಳಗೆ ತಿಂದರೂ ಚೆನ್ನಾಗಿರುತ್ತೆ. ಸ್ವಲ್ಪ ದಪ್ಪ ಮಾಡಿಕೊಂಡ್ರೆ ಪಲ್ಯದ ಬನ್ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಡಿ, ಲಾಸ್ಟಲ್ಲಿ ಒಂದೊಂದು ಪಲ್ಯದ ಬನ್ ಥರ ಕೂಡ ಮಾಡಿಕೊಡಿ, ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಅದು ತೆಗೆದುಬಿಟ್ಟು ಹೆಂಚು ಕಾಯೋಕೆ ಇಟ್ಟಿದ್ದೀನಿ. ಹೆಂಚು ಮೇಲೆ ಹಾಕ್ಬಿಟ್ಟು ಆ ಫಸ್ಟದು ಒಂದು ನಿಮಿಷ ಬಿಟ್ಟು ಪೇಪರ್ ತೆಗಿಬೇಕು. ಆಮೇಲೆ ಆಮೇಲೆ ನೋಡಿ ಹಾಕಿದ ತಕ್ಷಣ ಪೇಪರ್ ಹಿಂಗೆ ಅಂದರೆ ಬಂದುಬಿಡುತ್ತೆ. ಇದೊಂದು ಫಸ್ಟದು ಮಾತ್ರ ಹಾಗೆ ತೆಗಿಬೇಕು ಒಂದು ಸ್ವಲ್ಪ ನಿಧಾನಕ್ಕೆ. ಅಷ್ಟು ಇದೆಲ್ಲ ಸೆಟ್ ಆಗಬೇಕಲ್ಲ ಹೆಂಚು ಎಲ್ಲ, ಅದಕ್ಕೋಸ್ಕರ ಸ್ವಲ್ಪ ಇದಾಗುತ್ತೆ.
ನೋಡಿ ಎಷ್ಟು ನೀಟಾಗಿ ಬಂದುಬಿಡುತ್ತೆ ಪೇಪರ್. ಹಿಂಗೆ ಅಂದರೆ ಫಸ್ಟು ಹೊಸ ಪೇಪರ್ ತೊಗೊಂಡಾಗ ಎಣ್ಣೆನೂ ಅಷ್ಟೇ ಒಂದು ಸ್ಪೂನ್ ಹಾಕಿ, ಕಮ್ಮಿ ಹಾಕಿದರೆ ಮೆತ್ಕೊಂಡಂಗೆ ಆಗುತ್ತೆ. ನೋಡಿ ತಟ್ಬಿಟ್ಟು ಈ ಕಡೆ ಆ ಕಡೆ ತಿರುಗಿಸಿ ಫ್ರೈ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಬಿಸಿ ಬಿಸಿ ತಿನ್ನಬೇಕು. ದೊಡ್ಡವ್ರು ಗಂಡಸ್ರಾದರೆ ಐದು ಆರು ತಿಂತಾರೆ, ನಾವಾದರೆ ನಾಲ್ಕು ತಿನ್ಬೋದು, ನಾವು ತಿಂತೀವಿ ನಾಲ್ಕು. ನೋಡಿ ತಿರುಗಿಸಿ ಈ ಥರ ಹಾಕ್ಕೊಂಡು, ಇದಕ್ಕೇನು ಕಾಂಬಿನೇಷನ್ ಬೇಡ. ಕೆಲವರು ಮೊಸರು ಹಾಕ್ಕೋತಾರೆ, ಇಲ್ಲ ಹಿಂಗೆ ತಿನ್ನಬೇಕು, ಚೆನ್ನಾಗಿರುತ್ತೆ. ತಿನ್ಕೊ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟು ಮಾಡಿ. ಎಲ್ಲರೂ ಲೈಕ್ ಮಾಡಿ, ಫಸ್ಟ್ ಲೈಕ್ ಮಾಡಿಬಿಟ್ಟು ವೀಡಿಯೋ ನೋಡಿ, ಓಕೆನಾ?